ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಪ್ರಮೋಷನ್ಸ್ ಬೇಗ ಹುಡ್ಕೊಂಬರ್ತದೆ ನಿಮಗೆಲ್ಲರಿಗೂ. ಅಷ್ಟೊಂದು ಪವರ್ ಚೆನ್ನಾಗಿದೆ, ರವಿ ಪವರ್ ನಿಮಗೆಲ್ಲರಿಗೂ. ಅಂದರೆ ನಿಮ್ಮ ಪ್ರಯತ್ನ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಅಧಿಕಾರಿಗಳ ಸಂಪರ್ಕ ಮಾಡಿಕೊಂಡು ಆ ಕೆಲಸವನ್ನು ಮಾಡ್ಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ಕೈ ಹಿಡಿದ ಕೆಲಸದಲ್ಲಿ ಸಾಧನೆ ಮಾಡ್ಕೊತೀರಾ, ಅದೇ ಹೇಳೋದು, ನೀವು ಕೈ ಹಿಡಿದು ನಿಂತ್ಕೋಬೇಕು, ಮಾಡಬೇಕು ಅಂತ. ಮತ್ತು ಹಳೆಯ ವ್ಯವಹಾರಗಳಿಂದ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಯಾವುದನ್ನು ಹಳೆಯ ವಸ್ತು, ಹಳೆಯ ವ್ಯಾಪಾರಗಳಿದ್ದರೆ, ಹಳೆಯ ವ್ಯವಹಾರಗಳೇ ಇದ್ದರೆ ಜೀವನದಲ್ಲಿ ಅದನ್ನೆಲ್ಲ ಸಫಲವಾಗ್ತದೆ. ಮತ್ತು ಒಳ್ಳೆ ರಾಜಯೋಗ ಪ್ರಾರಂಭ ಆಗ್ತದೆ ನಿಮಗೆಲ್ಲರಿಗೂ. ನೋಡಿ, ನಿಮಗೆಲ್ಲರಿಗೂ ಗುರು ದಶಮ ಸ್ಥಾನ ಕೂತಿದ್ದರೂ ಸಹ ರಾಜಯೋಗವನ್ನು ಕೊಡ್ತಾನೆ ಪವರ್. ಕಾರಣ ಏನಂದರೆ, ಮನುಷ್ಯನಿಗೆ ಒಂಬತ್ತು ಗ್ರಹಗಳಲ್ಲಿ ಒಂದು ಗ್ರಹ, ಎರಡು ಗ್ರಹ ಚೆನ್ನಾಗಿದೆ ಸಾಕು, ಜೀವನನ ಉತ್ತಮ ರೀತಿ ನಡ್ಸ್ಕೊಂಡ್ಬಿಡ್ಬೋದು. ಹಾಗೆ ಯಾ ಈ ಟೈಮಲ್ಲಿ ನಿಮ್ಗೇನಾಗಿದೆ ಅಂದರೆ, ಹತ್ತನೇ ಮನೆ ಹನ್ನೊಂದನೇ ಮನೆ ಎರಡೂ ಒಳ್ಳೆ ಫಲ ಕೊಡ್ತಾಯಿದ್ದಾರೆ. ಗುರುನೂ ಒಳ್ಳೆ ಫಲ ಕೊಡ್ತಾಯಿದ್ದಾನೆ, ಈ ಕಡೆ ರವಿನೂ ಒಳ್ಳೆ ಫಲ ಕೊಡ್ತಾ ಇದ್ದಾನೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಇದರಿಂದ ಹಿರಿಯ ರಾಜಕಾರಣಿಗಳಿಂದ ಅನುಕೂಲ ಆಗ್ತದೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ನಿಮ್ಮ ಸಹಾಯಕ್ಕೆ ನಿಲ್ತಾರೆ, ನಿಮ್ಮ ಕೈ ಕೊಟ್ಟು ನಿಮ್ಮನ್ನು ಮೇಲೆತ್ತಾರೆ. ಪ್ರಯತ್ನ ಮಾಡ್ಕೊಳ್ಳಿ. ಭೂಮಿ ಮನೆಗಳನ್ನು ಸಂಪಾದಿಸಲು ಭಾಗ್ಯವಿದೆ. ಒಳ್ಳೆ ಆಸ್ತಿ ಸಂಪಾದನೆ ಮಾಡ್ಕೋಬೋದು ನೀವು. ಮತ್ತು ಕೆಲವು ಸರಿ ನೀವು ಕೊಟ್ಟ ದುಡ್ಡುಗಳೆಲ್ಲ ಬರ್ತದೆ, ಈಗ ಗುಪ್ತದಾನಗಳೆಲ್ಲ ವಾಪಸ್ ಬಂದ್ಬಿಡ್ತದೆ. ಪ್ರಯತ್ನವನ್ನು ಮಾಡಿ ಇಟ್ಕೊಳ್ಳಿ. ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಪಾತ್ರರಾಗ್ತೀರಿ ನೀವೆಲ್ಲ. ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳು ನಿಮ್ಮ ಪ್ರಯತ್ನ ಪಟ್ಟರೆ ದೊಡ್ಡ ಹುದ್ದೆಗಳು ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಆರೋಗ್ಯದಲ್ಲಿ ಬಹಳ ಎಚ್ಚರವನ್ನು ವಹಿಸ್ಕೊಳ್ಳಿ ಒಂದು ಸ್ವಲ್ಪ. ಮತ್ತು ವಿಶೇಷ ಖರ್ಚುಗಳಾಗ್ತದೆ ಮತ್ತು ಬೇಡವಾದ ಖರ್ಚುಗಳು ಹೆಚ್ಚಾಗ್ತದೆ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಹೆಂಗನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಸ್ಥಾನದಲ್ಲಿ ರವಿ ಮತ್ತು ಕೇತು ಕೂತ್ಕೊತಾರೆ, ಹಾಗಾಗಿ ಖರ್ಚುಗಳು ಹೆಚ್ಚು ಬಂದ್ಬಿಡ್ತದೆ, ಹುಷಾರಾಗಿರಿ. ಮತ್ತು ಶತ್ರುಗಳು ಸಹಾಯ ಮಾಡ್ತಾರೆ, ಯಾವಾಗಲೂ ಮಾಡಲ್ಲ ನೋಡಿ. ಶತ್ರುಗಳು ಯಾವಾಗಲೂ ನಮ್ಮ ಧ್ವಂಸ ಮಾಡೋಕ್ಕೆ ಬರ್ತಾರೆ, ಆದರೆ ಇದು ಸಹಾಯ ಮಾಡ್ತಾರೆ. ಅವನಿಂದ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಶತ್ರುನ ಗೊತ್ತಿದ್ದರೂ ಸಹ ಏನೋ ಒಂದು ಚಾನ್ಸ್ ಬೇಕಾಗ್ತದೆ, ಹಾಗಾಗಿ ಒಂದು ಸಣ್ಣ ಸಹಾಯ ಸಿಕ್ಕಿದ್ರು ತೊಗೊಂಡು ಮಾಡ್ಕೊಂಬಿಡಿ. ಮತ್ತು ಸರ್ಕಾರದಿಂದ ಹಾಗೂ ತಂದೆಯ ಮೂಲಕ ಧನಪ್ರಾಪ್ತಿಗಳಾಗ್ತದೆ. ತಂದೆ ಏನೋ ನಿಮ್ಗೆ ಸಹಾಯ ಮಾಡ್ತಾರೆ, ಸರ್ಕಾರ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ಮಾಡ್ತದೆ, ಅದನ್ನು ತಗೋಬೇಕಾಗ್ತದೆ. ನಿಮ್ಮ ಕೋಪಗಳನ್ನು ಭಾಳ ಕಡಿಮೆ ಮಾಡ್ಕೋಬೇಕು. ಮುಖ್ಯವಾದ ವಿಚಾರ ನೋಡಿ ಇದು. ಈ ಕನ್ಯಾ ರಾಶಿಯವರು ಭಾಳ ಕೋಪ ಮಾಡ್ಕೊಂಬಿಡ್ತೀರಿ. ಇದ್ದಕ್ಕಿದ್ದಂಗೆ ನೀವು ಯಾವಾಗ ಮಾಡ್ಕೊಂಡ್ರೆ ಇಮ್ಯಾಜ್ ಮಾಡೋಕ್ಕೆ ಆಗಲ್ಲ, ಪಟ್ಟಕ್ಕಂದು ಮಾಡ್ಕೊಂಬರ್ತಾರೆ. ಆ ಕೋಪವನ್ನು ಕಡಿಮೆ ಮಾಡ್ಕೋಬೇಕು. ಸಿಡುಕದನ್ನು, ಹಠ ಮಾಡ್ತಕ್ಕಂತಹದ್ದು, ದುಡುಕು ತಂದದು, ದುಡುಕು ದುಡುಕು ಮಾಡಿ ಕಳ್ಕೊ ದುಡ್ಡು ಕಳೀತೀರ. ಆ ದುಡುಕನ ಈ ಎಲ್ಲ ಸದಾ ಎಲ್ಲರೂ ಏನೋ ಜಗಳ ಆಡ್ಬಿಡ್ತಾರೆ ಒಂದ್ಸಲಿ. ಒಳ್ಳೆ ವ್ಯಕ್ತಿಗಳೇ, ಆ ನಿಮ್ಗೆ ಯಾವಾಗ ಸಿಡುಕು ಬರೋದು ಹೇಳಿಗಾಲ. ಹಾಗಾಗಿ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಒಳ್ಳೇದು. ಯಾಕೆ ಹೇಳ್ತೀನಿ ಅಂದರೆ, ಒಳ್ಳೆ ಕಾಲ ಬಂದಿದೆ, ಒಳ್ಳೆ ಕಾಲ ಬಂದಾಗ ಒಳ್ಳೊಳ್ಳೆ ವಿಚಾರ ಮಾಡಿಕೊಳ್ಳ್ರಿ. ಸಿಡುಕು ಕೋಪ ಮಾಡಿ ಯಾರನ್ನು ಎದುರಾಕೊಳ್ಳೋಕೆ ಹೋಗಬೇಡಿ. ಸಂಸಾರದಲ್ಲಿ ಕಲಹಗಳು ಸ್ವಲ್ಪ ಆಗ್ತದೆ, ಕುಟುಂಬದಲ್ಲಿ ಏನೋ ಸಣ್ಣ ಪುಟ್ಟ ಮಾತ್ರ ಬಂದು ಹೋಗಿ ಮಾಡ್ತದೆ. ದಾಯಾದಿಗಳ ಜೊತೆ, ಅಕ್ಕಪಕ್ಕದ ಜೊತೆ, ಎಲ್ಲರ ಜೊತೆ ಏನೋ ಜಗಳ ಮಾಡ್ಕೊತೀರ. ಆ ಮಾತನ್ನು ಅದನ್ನೇ ಹಿಡ್ಕೊಂಡು ಸಾಧನೆ ಮಾಡ್ಕೊತಾರೆ. ಆ ಮಾತಲ್ಲಿ ಬಿಟ್ಟು ಸ್ವಲ್ಪ ಸ್ನೇಹಪೂರ್ವಕವಾಗಿ ಮಾತಾಡ್ಕೊಂಡು ಹೋಗಿ, ನಿಧಾನವಾಗಿ ಮಾತಾಡಿ ಅನುಕೂಲ ಆಗ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಅನುಕೂಲ ಕಡಿಮೆ. ನೀವು ಅಂದ್ಕೊಂಡಷ್ಟು ನಂಬರ್ಗಳು ಬರಲ್ಲ, ನೀವು ಅಂದ್ಕೊಂಡಷ್ಟು ಉದ್ಯೋಗ ಸಿಗೋದಿಲ್ಲ. ನೀವು ಆ ಸ್ವಲ್ಪ ಎಫರ್ಟ್ ಹಾಕ್ಕೊಂಡು ಹೋಗಬೇಕಾಗ್ತದೆ ವಿದ್ಯಾರ್ಥಿಗಳು. ಮತ್ತು ಹಣದ ಹೊಸ ಉದ್ಯೋಗ ಸಿಗುವ ಚಾನ್ಸ್ ಚೆನ್ನಾಗಿದೆ. ಹೊಸ ಉದ್ಯೋಗ ಚೆನ್ನಾಗಿ ಸಿಗುತ್ತೆ, ಪ್ರಯತ್ನ ಪಟ್ಟರೆ ಬೇಕು ಅಂದರೆ ಸಿಗುತ್ತದೆ. ಯಾಕೆಂದರೆ ಹೊಸ ಉದ್ಯೋಗ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಒಳ್ಳೆ ಪವರ್, that's Ravi. ಆ ರವಿ ಬಂದಾಗ ಹೊಸ ಉದ್ಯೋಗ ಹುಡ್ಕೊಂಬರ್ತದೆ. ನಾನು ಹೋಗಲ್ಲ ಈಗಲ್ಲ ಅನ್ಬಾರ್ದು, ಬದಲಾಯಿಸಲ್ಲ ಅಂತ ಕೇಳಬಾರ್ದು. ಯಾಕೆಂದರೆ ಬದಲಾಯಿಸ್ಬಿಟ್ರೆ ಒಳ್ಳೆ ಹಣದ ಲಾಭ ಆಗ್ತದೆ, ಇಲ್ಲಿಕ್ಕಿಂತ ಚೆನ್ನಾಗಿ ಅಲ್ಲಿ ಸಂಬಳ ಚೆನ್ನಾಗಿ ಸಿಗ್ತದೆ, ಇಲ್ಲಿಕ್ಕಿಂತ ಉನ್ನತವಾದ ಗೌರವ ಸಿಗ್ತದೆ. ಇದು ರವಿ ಚೆನ್ನಾಗಿದ್ದಾಗ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಮಾಡ್ಕೋಬೇಕು. ಬದಲಾಯಿಸಬೇಕು ಅಂದರೆ ನೀವು ಅದು ಬಿಟ್ಟು ಮುಂದಿನ ತಿಂಗಳು ಹೋಗೋದ್ರೆ ಆಗೋದಿಲ್ಲ. ಈ ತಿಂಗಳಲ್ಲಿ ಬದಲಾಯಿಸಿದ್ರೆ ಬದಲಾಯಿಸ್ಕೋಬೇಕಾಗ್ತದೆ. ವ್ಯಾಪಾರಿಗಳಿಗೆ, ವ್ಯವಹಾರ ಮಾಡುವಂಥವ್ರಿಗೆ, ಕ್ರಯ ವಿಕ್ರಯ ಮಾಡುವಂಥ ವ್ಯಕ್ತಿಗಳಿಗೆ ನಿಮ್ಮ ಕೆಲಸಗಳು ಅಭಿವೃದ್ಧಿ ಪಥ ಹೋಗ್ತದೆ. ನೀವೇನು ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀರಿ, ಒಳ್ಳೆ ಅಭಿವೃದ್ಧಿ ಪಥ ಹೋಗ್ತದೆ. ಹಾಗೂ ಇದರಿಂದ ಮುಂದೆ ಧನಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ವ್ಯಾಪಾರಿಗಳಿಗೆ. ನಿಮ್ಮ ಮಾತಿನಿಂದ ಹಾಗೂ ನಿಮ್ಮ ಸಾಮರ್ಥ್ಯವನ್ನು ಬಳಸಿ ದೊಡ್ಡ ಸಾಧನೆ ಮಾಡುವಂಥ ಅವಕಾಶ ಒದಗಿ ಬರ್ತದೆ. ನಿಮ್ಮ ಸಾಧನೆ ಚೆನ್ನಾಗಿದೆ, ನಿಮ್ಮ ಎಫರ್ಟ್ ಚೆನ್ನಾಗಿದೆ, ಅಲ್ಲೋಗ್ರಿ, ವ್ಯವಹಾರಕ್ಕಿಳೀರಿ, ಇಂಪ್ರೂವ್ಮೆಂಟ್ ಆಗ್ತೀರಿ. ಯಾರು ಬೋಧಕ ವೃತ್ತಿನ ಮಾಡ್ತಿದ್ದೀರಿ, ಟೀಚರ್ಸ್ ಲೆವೆಲ್ ಇದ್ದೀರಿ ಅಂತ ವ್ಯಾಪಾರ ಮಾಡುವಂಥವರಿಗೆ ಗುರು ಗುರುವಿನ ಅನುಗ್ರಹದಿಂದ ಉತ್ತಮ ಸಂಪಾದನೆ ಆಗ್ತದೆ. ಟೀಚರ್ಸ್ ಮಾಡುವಂಥವ್ರಿಗೆ, ಉಪಾಧ್ಯಾಯರುಗಳಿಗೆ ಒಳ್ಳೆಯ ಅವಕಾಶಗಳು ಸಿಗುತ್ತದೆ. ನಿಮ್ಮ ಕೆಲಸ ಕಾರ್ಯ ವ್ಯಾಪಾರಿಗಳಿಗೆ ಅನೇಕ ರೀತಿಯಾಗಿ ಸಹಾಯಗಳು, ಸಾಲಗಳು ಎರಡೂ ಸಿಗ್ತದೆ. ಈಗ ನೋಡಿ, ಹೊಸ ಹೊಸ ಕೆಲಸ ಮಾಡೋಕ್ಕೆ ಸಹಾಯ ಸಿಗುತ್ತೆ, ಸಾಲವೂ ಸಿಗುತ್ತದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ರಿ, ಇದು ಯಾವಾಗ ಸಿಗೋದಿಲ್ಲ. ಮತ್ತು ಹಿರಿಯರ ಆಸ್ತಿಗಳು ಬಂದು ಕೈ ಸೇರ್ತದೆ, ಒಂದು ಸಹಾಯ ಹಿರಿಯರಿಂದಲೂ ಬಂದು ಸೇರ್ತದೆ. ತಾಯಿಯ ಸೋದರಿಯರಿಗೆ ಮೊದಲಾದ ಸ್ತ್ರೀಯರಿಗೆ ಮೂಲಕ ಧನ ಸಹಾಯಗಳನ್ನು ಹರಿದು ಬರ್ತದೆ. ಸೊ ನಿಮ್ಮ ಅಂದ್ಕೊಂಡಿರಲ್ಲ, ನಿಮಗೆ ದೊಡ್ಡಮ್ಮ ಚಿಕ್ಕಮ್ಮ ಅಂದಿರು ಯಾವುದೋ ಸ್ತ್ರೀ, ಒಳ್ಳೆ ಸ್ತ್ರೀಯರಿಂದ ಒಂದು ಧನ ಸಹಾಯಗಳು ಬರ್ತವೆ, ತೊಗೊಳ್ಳಿ. ತೊಗೊಳೋದನ್ನು ಸರಿಯಾಗಿ ಒಳ್ಳೆಯ ವಿಚಾರಕ್ಕೆ ಉಪಯೋಗಿಸ್ಕೊಂಡು ಹೋಗಿ ಅನುಕೂಲವಾಗ್ತದೆ. ಮನೆಗೆ ಅಲಂಕಾರ ವಸ್ತುಗಳನ್ನು ಕೊಂಡುಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಯಾರು ಹೊಸ ವಿದ್ಯಾಸಂಸ್ಥೆಯನ್ನು ಸ್ಕೂಲ್ ನಡೆಸ್ತೀವಿ, ಪ್ರಾರಂಭ ಮಾಡಬೇಕು ಅಂತಿರೋ ಪ್ರಾರಂಭ ಮಾಡ್ಕೊಂಡಿದ್ದೀರೋ ಅಂಥವರಿಗೆ ಬಹಳ ಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ ಹೊಸ ಸ್ಕೂಲ್ ಓಪನ್ ಮಾಡೋರಿಗೆ. ಹಾಗೂ ಈ ಯೋಗ ಚೆನ್ನಾಗಿ ಕೂಡ ಬಂದಿದೆ, ಇದನ್ನು ಇದನ್ನು ಬಳಸ್ಕೊಂಬಿಡ್ರಿ. ಹತ್ತನೇ ಮನೆ ಗುರು ಕೂತ್ಕೊಂಡು ಕೊಡ್ತಾ ಇದ್ದಾನೆ, ಒಳ್ಳೆ ಕಾಲೇಜು ಬೇಕಾದ್ರೆ ಪ್ರಾರಂಭ ಮಾಡ್ಬೋದು, ಸ್ಕೂಲ್ ಮಾಡ್ಬೋದು, ನಿಮಗೆ ಬೋಧಕ ಸಂಬಂಧಪಟ್ಟಿದ್ದೆಲ್ಲ ಚೆನ್ನಾಗಿರ್ತದೆ. ಮತ್ತು ಸಂತಾನ ಅಪೇಕ್ಷೆಗಳಂತೂ ಶುಭ ಸುದ್ದಿಗಳು ಬರ್ತದೆ, ಭಾಳ ಚೆನ್ನಾಗಿದೆ. ಮತ್ತು ವ್ಯವಹಾರದಲ್ಲಿ ಹಾಗೂ ವ್ಯಾಪಾರದಲ್ಲಿ ಭಾಗಿದಾರರನ್ನು ಸರಿಯಾಗಿ ಆಯ್ಕೆ ಮಾಡ್ಕೋಬೇಕು. ನೀವು ಪಾರ್ಟ್ನರ್ಶಿಪ್ ಅಂತ ಇವತ್ತನ್ನ ಯಾ ಸಿಕ್ಕ ಸಿಕ್ಕದೆಲ್ಲ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಸರಿಯಾದ ವ್ಯಕ್ತಿ ಅವನ್ನ ಕರೆದು ನೋಡಿಕೊಂಡು ಅವನ ಜಾತಕಕ್ಕೆ ನಿಮ್ಮ ಜಾತಕ ಒಂದಾಗತ್ತಾ, ಈ ನಾವು ಮಾಡುವಂತಹ ಕ್ರಯ ವಿಕ್ರಯ ವ್ಯಾಪಾರ ಸರಿಯಾಗಿ ನಡೆಯತ್ತಾ ಅಂತ ಯೋಚನೆ ಮಾಡಿ ಸರಿಯಾದನ್ನು ಕೇಳಿ ಮುಂದುವರಿಯಿರಿ. ಯಾಕೆ ಹೇಳ್ತಾ ಇದ್ದೀನಿ, ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಮೋಸ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಎಸ್, ಯಾಕೆ ಆಗ್ತಾಯಿದೆ ನಿಮ್ಗೆ ಆ ಥರ ಪವರಿಂದ? ಈಗ ಕರೆಕ್ಟಾಗಿ ಆರನೇ ಮನೆ ರಾಹು ಕೂತಿದ್ದಾನೆ, ಸರಿಯಾಗಿ ಇಟ್ಕೊಡ್ತಾರೆ. ಯಾವಾಗಲೂ ಅಷ್ಟು ಭಾಗಿದಾರರು ಪಾರ್ಟ್ನರ್ಶಿಪ್ ಮಾಡಬೇಕಾದ್ರೆ ಭಾಳ ಹುಷಾರಾಗಿರಬೇಕಾಗ್ತದೆ. ನೀವು ಕನ್ಯಾ ರಾಶಿಯವರು ಸಿಕ್ಕ ಸಿಕ್ಕದವ್ರನ್ನೆಲ್ಲ ಪಾರ್ಟ್ನರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಔಷಧಿಗಳನ್ನು ಸರಿಯಾಗಿ ನೋಡಿ ತಗೊಳ್ಳಿ, ಅಲ್ಲೂ ನಿಮಗೆ ಮೋಸ ಆಗಿಬಿಡ್ತದೆ. ಹಾಗಾಗಿ ಔಷಧಿ ಸೇವನೆ ಮಾಡಬೇಕಾದ್ರೆ ಆ ಡೇಟ್ ಎಕ್ಸ್ಪೈರ್ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿಕೊಂಡು ಔಷಧಿ ತಗೊಳ್ಳಿ. ಇಲ್ಲ ಅಂದರೆ ಅದು ಒಂದಕ್ಕೆರಡಾಗಿ ಬಹಳ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಕನ್ಯಾ ರಾಶಿಯವರು ಆರೋಗ್ಯ ವಿಚಾರದಲ್ಲಿ ಭಾಳ ಹುಷಾರಾಗಿರಬೇಕು. ಹಾಗಾಗಿ ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಆರೋಗ್ಯ ಇಂಪ್ರೂವ್ಮೆಂಟಿಗೆ, ನಿಮ್ಮ ಕೋಪ ಸಿಟ್ಟು ಕಡಿಮೆ ಮಾಡೋದಕ್ಕೆ ವಿಶೇಷವಾಗಿ ರಾಹುವಿನ ಪೂಜೆಯನ್ನು ಮಾಡುವಂತಹದ್ದು. ರಾಹುವಿನ ಅಷ್ಟೋತ್ತರವನ್ನು ಪ್ರತಿನಿತ್ಯ ಯಾರು ಜಪ ಮಾಡ್ತೀರಿ, ಓದ್ತೀರಿ ಅಂಥವರಿಗೆ ಯಾವ ಕಷ್ಟಗಳು ಬರೋಲ್ಲ ಮತ್ತು ಆರೋಗ್ಯನೂ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಯಾವ ವ್ಯಕ್ತಿಯೂ ಸಹ ನೀವು ಮೋಸ ಮಾಡೋಕ್ಕಾಗೋದಿಲ್ಲ. This Rahu power ಅದು. ಹಾಗಾಗಿ ಪ್ರತಿನಿತ್ಯ ಒಂದು ಸಲ ರಾಹು ಅಷ್ಟೋತ್ತರವನ್ನು ಕನ್ಯಾ ರಾಶಿಯವರು ಪಾರಾಯಣ ಮಾಡ್ತಾ ಬಂದರೆ ಯಾವ ಕಷ್ಟಗಳು ನಿಮಗೆ ಇರೋದಿಲ್ಲ. ನಮಸ್ಕಾರಗಳು.